First half ಒಂದು ಬೇಜಾರದು, ಸೆಕೆಂಡ್ ಹಾಫ್ ಮಸ್ತ್ ಅಲ್ಟಿಮೇಟ್ ಆಗಿದೆ ಇದು.
ಮಹಾಭಾರತ ಪೋರ್ಷನ್ಸ್ ಮಾತ್ರ ಸಖತ್ತಾಗಿತ್ತು.
ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ.
ಬ್ರೋ ಸೂಪರ್ ಇದೆ ಸಿನಿಮಾ, ಎಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡಿದ್ರು ನೋಡ್ಬೋದು.
ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು, ಪರವಾಗಿಲ್ಲ, ಚೆನ್ನಾಗಿದೆ, ತುಂಬ ಸೂಪರ್ ಆಗಿದೆ.
ಕಲ್ಕಿ ಅನ್ನೋ ಒಂದು ಒಂದು ಸಿನಿಮಾ ಅಲ್ಲ, ಒಂದು ಒಂದು ಭಾರತದ ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಇತ್ತು ಮಹಾಭಾರತ ಪೋರ್ಷನ್ಸ್ ಮಾತ್ರ ಸಖತ್ತಾಗಿತ್ತು. ಆ, ಓ ಫಸ್ಟ್ ಕ್ಲಾಸ್. ಬಾಹುಬಲಿಕ್ಕಿಂತ ಚೆನ್ನಾಗಿದೆ. ಆ, ಬಾಹುಬಲಿ ಒನ್ಕಿಂತ ಇದು ಚೆನ್ನಾಗಿದೆ. ನೆಕ್ಸ್ಟ್ ಪಾರ್ಟ್ ಮಾತ್ರ ಅಲ್ಟಿಮೇಟು. ಎಸ್ಪೆಷಲಿ ಪ್ರಭಾಸ್ ಅಂತೂ ಒಂಥರ ಬಾಹುಬಲಿ ಮೈ ಮೇಲೆ ಬಂದಂಗೆ ಇದಂತೂ ಸಖತ್ತಾಗಿದೆ ಮಾತ್ರ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಅಂತೂ ಯಾರು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಮಹಾಭಾರತ ಸ್ವಲ್ಪ ಅಟ್ಲೀಸ್ಟ್ ಆ ಫ್ಯಾಮಿಲಿ ಟ್ರೀನ ಅಟ್ಲೀಸ್ಟ್ ಕ್ಲೀನಾಗಿ ಸ್ವಲ್ಪ ಓದ್ಕೊಂಬಂದರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಅಶ್ವತ್ಥಾಮ ಏನೇನು ಮಾಡಿದ್ದ ಮಹಾಭಾರತ ಯುದ್ಧದಲ್ಲಿ, ಮತ್ತು ಮಹಾ ಮಹಾಭಾರತ ಪೋರ್ಷನ್ ಸ್ವಲ್ಪ ಬರ್ತಾ ಇರುತ್ತೆ, ಅವಾಗಂತೂ ಮಾತ್ರ ಕೇಳಂಗೆ ಇಲ್ಲ. ನಾನು six A M first time ಬಂದಿದ್ದು ಫಿಲಮ್ಗೆ, ಪೂರ್ತಿ ವರ್ತಿತ್ತಾಗಿದೆ. ಓ ಫಸ್ಟ್ ಕ್ಲಾಸ್ ಆಗಿದೆ ಸರ್.
ಬ್ರೋ ಸೂಪರ್ ಇದೆ ಸಿನಿಮಾ, ಎಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡಿದ್ರು ನೋಡ್ಬೋದು. ಪುರಾತನ ಹಾಗೂ ಫ್ಯೂಚರು ಎಲ್ಲ ಸೇರಿ ಟೋಟಲಾಗಿ ಸಕ್ಕತ್ತಾಗಿ ಮಾಡಿದ್ದಾರೆ ಬ್ರೋ, ಸಕ್ಕತ್ತಾಗಿದೆ, ಸೂಪರ್ ಸೂಪರ್ ಆಗಿದೆ ಬ್ರೋ, ಸೂಪರ್. ಅವ್ರ ಆ್ಯಕ್ಟಿಂಗ್ ಯಾವತ್ತಿದ್ರು ಸಕ್ಕತ್ತಿದೆ ಬ್ರೋ, ಸಕ್ಕತ್ತಿದೆ. ಅವ್ರದ್ದೊಂದು ಪಾರ್ಟ್ ಇದೆ, ಸುಮ್ ಹೇಳ್ಬಾರ್ದು ಇಲ್ಲಿ. ಫಿಲಮ್ ನೋಡಿ, ಮೂವಿ ನೋಡಿ, ಚೆನ್ನಾಗಿದೆ, ಬಂದು ಮೂವಿ ನೋಡಿ. ನಮ್ಮ ಕನ್ನಡ ಇಂಡಸ್ಟ್ರಿ.
ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಮುಂದೆ ಫ್ಯೂಚರಲ್ಲಿ ಜನ ಕೆಟ್ಟದ್ದು ಮಾಡ್ತಾ ಮಾಡ್ತಾ ಹೆಂಗಿರುತ್ತೆ ಅನ್ನೋದನ್ನು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ.
Average sir.
ಚೆನ್ನಾಗಿದೆ ಸರ್. ಸರ್ ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಸಸ್ಪೆನ್ಸು ಸೆಕೆಂಡ್ ಪಾರ್ಟಿಗೆ ಕಾಯ್ತಾ ಇದ್ದೀನಿ, ನೋಡಬೇಕು ಸರ್. ಚೆನ್ನಾಗಿದೆ ಸರ್. ಪ್ರಭಾಸ್ ಸರ್ ಆ್ಯಕ್ಟಿಂಗು, ನಮ್ಮ ಉಲಗ ನಾಯಕನ್ ಕಮಲ್ ಹಾಸನ್ ಆ್ಯಕ್ಟಿಂಗು ಎಲ್ಲ ಸಖತ್ತಾಗಿದೆ. ಅಮಿತಾಬ್ ಬಚ್ಚನ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ ಸರ್.
ಚೆನ್ನಾಗಿತ್ತು, ಪರವಾಗಿಲ್ಲ, ಚೆನ್ನಾಗಿದೆ, ತುಂಬ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಗುಡ್ ಗುಡ್ ಮೂವಿ ಎಲ್ಲ ಎಲ್ಲ ಆಲ್ಟು ಸಕಲ ಸಕಲ
ಚೆನ್ನಾಗಿದೆ.
ಕಂಟೆಂಟ್ ಇದೆ. ಫಸ್ಟ್ ಹಾಫ್ ಒಂದು ಬೇಜಾರದು, ಸೆಕೆಂಡ್ ಹಾಫ್ ಮಸ್ತ್ ಅಲ್ಟಿಮೇಟ್ ಆಗಿದೆ ಇದು.
ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್
ಕಲ್ಕಿ ಅನ್ನೋ ಒಂದು ಒಂದು ಸಿನಿಮಾ ಅಲ್ಲ, ಒಂದು ಒಂದು ಭಾರತದ ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಾವು ಇದಕ್ಕಿಂತ ಮುಂಚೆ ಇಂಟರ್ವ್ಯೂ ಮಾಡಿದ್ರು ಪ್ರಭಾಸ್ ಸರ್ ಮತ್ತು ಕಮಲ್ ಹಾಸನ್ ಸರ್, ದೀಪಿಕಾ ಪಡುಕೋಣೆ. ಬಟ್ ಈ ಸಿನಿಮಾದಲ್ಲಿ ಇನ್ನೂ ಬೇರೆ ಬೇರೆ ಇದ್ದಾರೆ. ಬಟ್ ಈ ಥರ ಒಂದು ಸಿನಿಮಾ ಮಾಡೋದು ಅಂದರೆ ತಮಾಷೆ ಅಲ್ಲ. ತುಂಬ ಹಿಂದೂ ಧರ್ಮನ ಬೇರೆ ರೀತಿ ತೋರಿಸಿದ್ದಾರೆ ಬ್ರದರ್. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ತುಂಬ ಅದ್ಭುತವಾಗಿದೆ. ಸಲ ಇದು ನಮ್ಮ ಪ್ರಭಾಸ್ ಸರ್ ಬಾಹುಬಲಿ ಆದಮೇಲೆ ಸಲಾರ್ ಸಿನಿಮಾ ಕಮ್ಬ್ಯಾಕ್ ಅಲ್ಲ, ನಿಜ ಹೇಳ್ತೀನಿ, ಕಲ್ ಕಲ್ಕಿ ಸಿನಿಮಾನೇ ಕಮ್ಬ್ಯಾಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ಕರ್ನಾಟಕ ಜನಕ್ಕೆ ಸಲಾರ್ ಅದು ಯಾರಿಗೂ ಉಗ್ರಂ ಸಿನಿಮಾ ಅದು ಇದು ಖಂಡಿತ ಅದು ಕೂಡ ಮಿಸ್ ಇದೆ. ಬಟ್ ಕಲ್ಕಿ cinema hundred percent come back ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಅದೇ ಅಮಿತಾಬ್ ಬಚ್ಚನ್ ಅವ್ರು ಆ್ಯಕ್ಟಿಂಗ್ ಮಾಡಿದ ಗ್ರಾಫಿಕ್ಸ್ ಎಲ್ಲ ಯಾವ ಥರ ಇದೆ ಸರ್?
ಸಖತ್ತಾಗಿದೆ ಬ್ರೋ. ಆ ಥರ ನಮಗೆ ಗ್ರಾಫಿಕ್ ಅನ್ ಅನಿಸುತ್ತೆ, ಬಟ್ ನೀಟಾಗಿ ಮಾಡಿದ್ದಾರೆ ಬ್ರೋ, ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲೂ ಕೂಡ ಮೈನಸ್ ಇಲ್ಲ, ಪ್ರತಿಯೊಬ್ಬರೂ ಕೂಡ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಮಾಡಿದ್ದಾರೆ.
ಅಂದ್ರೆ ರಾಜಮೌಳಿ ಅವರು ಒಂದು ಸೀನಲ್ಲಿ ಬಂದು ಹೋದ್ರು ಅದ್ರಲ್ಲಿ.
ಹೌದು ಹೌದು ಬ್ರೋ, ಯಾರಿಗೂ ಗೊತ್ತಿಲ್ಲ ರಾಜಮೌಳಿ ಸರ್ ಬರ್ತಾರೆ, ವಿಜಯ್ ದೇವರಕೊಂಡ ಸರ್, ಯಾರಿಗೂ ಗೊತ್ತಿಲ್ಲ. ಬಟ್ ಎಲ್ಲೂ ಕೂಡ ಅವರು ಕ್ಲೂ ಕೂಡ ಕೊಟ್ಟಿಲ್ಲ. ಬಟ್ ಈ ಸಿನಿಮಾ ನೋಡಿದಾಗ ಒಂದೊಂದು ಇವ್ರು ಬರ್ತಾರೆ ಅವ್ರು ಬರ್ತಾರೆ ಅಂದಾಗ ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಯಾ ಎಲ್ಲೂ ಕೂಡ ನೆಗೆಟಿವ್ ಇಲ್ಲ ಬ್ರೋ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ಹಿಂದೂ ಧರ್ಮನ ಒಂದು ಲೆವೆಲ್ ತೋರಿಸಿದ್ದಾರೆ ಬ್ರೋ. ಹಿಂದೂ ಧರ್ಮ ಅನ್ನೋ ಒಂದು ಮಹಾಭಾರತ ರಾಮಾಯಣ ಆ ಅದಿಲ್ಲ ಅಂದಿದ್ರೆ ಕಲ್ಕಿ ಸಿನಿಮಾನೇ ಇಲ್ಲ. ಓಪನ್ ಆಗಿ ಹೇಳ್ತೀನಿ, ಆ ರಾಮಾಯಣ ಮಹಾಭಾರತ ಅನ್ನೋದಿಲ್ಲ ಅಂದರೆ ಕಲ್ಕಿ ಸಿನಿಮಾನೇ ಇಲ್ಲ. ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಡೈರೆಕ್ಟರ್ಗಾಗಿರ್ಬೋದು, ನಮ್ಮ ಪ್ರಭಾಸ್ ಸರ್, ಪ್ರತಿಯೊಬ್ಬರು ಆ ಸಿನಿಮಾದಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡಿದಾರೋ ಪ್ರತಿಯೊಬ್ಬರಿಗೂ ಹ್ಯಾಟ್ಸಪ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬ್ರೋ. Thank you.